Kundapura ದ ಪ್ರಖ್ಯಾತ ತೆರಿಗೆ ಸಲಹೆಗಾರರಾದ ಶ್ರೀಯುತ ವಾಲ್ಟರ್ ಡಿಸೋಜ ಆನಗಳ್ಳಿ ಇವರ ನೇತೃತ್ವದಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ಇಲ್ಲಿನ ಪಾರಿಜಾತ ಹೋಟೆಲ್ ಬಳಿ Saint Philip Neri Credit Cooperative Society ನೂತನವಾಗಿ ಉದ್ಘಾಟನೆಗೊಂಡಿತು. Kundapura ದ ಪ್ರಥಮ ದರ್ಜೆ ಕಾಮಗಾರಿ ಗುತ್ತಿಗೆದಾರರಾದ ರವಿಕಿರಣ್ ಡಿ ಕೋಸ್ಟ ಕೋಣಿ ಇವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಇಂದು ಉದ್ಘಾಟನೆಗೊಂಡಿರುವ ಫಿಲಿಪ್ ನೇರಿ ಕೋಆಪರೇಟಿವ್ ಸೊಸೈಟಿಯ ಈಗ ತಾನೇ ಆಶೀರ್ವಾದ ಮಾಡಿದ ಒಂದನೇ ಫಾದರ್ ಪೌಲ್ ರೇಗನ್ ಅವರೇ ಹಾಗೂ ಇಲ್ಲಿನ ವರ್ತಕರಾಗಿರುವ ವಾಲ್ಟರ್ ಡಿಸೋಜ ಅವರೇ, ಇವತ್ತು ಅವರ ಉದ್ಘಾಟನಾ ಸಮಾರಂಭದಲ್ಲಿ ನಾನು ಈ ಕೋಆಪರೇಟಿವ್ ಸೊಸೈಟಿಯನ್ನು ಬಹಳ ಉತ್ತಮವಾಗಿ ಬೆಳೀಲಿ. ಯಾಕಂದರೆ ಈ ಈಚಿನ ದಿನಗಳಲ್ಲಿ ಕೋಆಪರೇಟಿವ್ ಸೊಸೈಟಿ ಸಮಾಜಕ್ಕೆ ಒಂದು ಬಹುದೊಡ್ಡ ಕೊಡುಗೆ ಆಗಿದೆ. ಯಾಕೆಂದರೆ ಇವಾಗೀಗ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಾಲ ಸಿಕ್ಕುವುದು ಅಂದರೆ ನಮ್ಮ ಎಲ್ಲ ಶ್ಯೂರಿಟಿ ಕರೆಕ್ಟ್ ಇದ್ದರೂ, ನಾವು ಒಳ್ಳೆ ಪ್ರಾಂಪ್ಟ್ ಆಗಿದ್ದರೂ ಸಹ ಕೆಲವು ದಾಖಲೆ, I T return, turn over ಇಲ್ಲದೆ ಲೋನ್ ಸಿಕ್ಕುವುದಿಲ್ಲ. ಸೊ ಹಾಗಾಗಿ ಈಗ ಬಹುದೊಡ್ಡ ಎಲ್ಲ ಗ್ರಾಹಕರಿಗೆ ಕೋಆಪರೇಟಿವ್ ಸೊಸೈಟಿ ಬಿಸ್ನೆಸ್ ಮನಿಗೆ ಉತ್ತಮ ಕೊಡುಗೆ ಬರ್ತಾ ಉಂಟು. ಭಾಳ ಕಮ್ಮಿ ಬಡ್ಡಿಯಲ್ಲಿ ಸಾಧಾರಣ ರಾಷ್ಟ್ರೀಯ ಬ್ಯಾಂಕಿಗೂ ಕೋಆಪರೇಟಿವ್ಗೂ ಒಂದು ಆರು ಎರಡು ಪರ್ಸೆಂಟ್ ಡಿಫ್ರೆನ್ಸಲ್ಲಿ ಅಂತ ಪೈಪೋಟಿಯಲ್ಲಿ ಕ್ಲಪ್ತ ಸಮಯದಲ್ಲಿ ಕೊಡ್ತಾರೆ. ಯಾಕಂದರೆ ಅವ್ರದಲ್ಲಿ ಮೇನ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಶ್ಯೂರಿಟಿ ಒಂದು ಕರೆಕ್ಟ್ ಇದ್ದರೆ ಒಳ್ಳೆ ಪ ಗ್ರಾಹಕರು ಒಳ್ಳೆದಿದ್ರೆ ಇಮಿಡಿಯೇಟ್ ಆಗಿ ಲೋನ್ ಸ್ಯಾಂಕ್ಷನ್ ಆಗಿ ಕೊಡ್ತಾರೆ. ಸೊ ಹಾಗಾಗಿ ಇವ್ರದ್ದು ಕೋಆಪರೇಟಿವ್ ಸೊಸೈಟಿ ಒಳ್ಳೆ ರೀತಿ ಬೆಳೀಲಿ. ಇಲ್ಲಿ ಇಲ್ಲಿ ತಗೊಂಡಿರುವ ಗ್ರಾಹಕರು ಸಾಲ ಸೌಲಭ್ಯನ ಅವರು ಒಂದು ಬಿಸ್ನೆಸ್ಸಿಗೆ ಹಾಕಿ ಅವರು ಸಹ ಗ್ರಾಹಕರು ಉತ್ತಮವಾಗಿ ಬೆಳೆದು ಈ ಸಂಸ್ಥೆಗೂ ಅವರಿಗೆ ಒಳ್ಳೆ ಸಂಬಂಧ ಬಾಂಧವ್ಯ ಇರಲಿ. ಹಾಗೆ ಮುಂದಿನ ವರ್ಷ ಇವರು ಇವತ್ತು ಹೇಗೆ ಕ್ರಿಸ್ಮಸ್ ದಿನ ಉದ್ಘಾಟನೆಗೊಂಡ ಈ ಸೊಸೈಟಿಯನ್ನು ಮುಂದಿನ ವರ್ಷ ಕ್ರಿಸ್ಮಸ್ಸಿಗೆ ಒಂದು ಬ್ರಾಂಚನ್ನು ಓಪನ್ ಆಗಲಿ ಅಂತೇಳಿ ಆಶೀರ್ವಾದ ನಾನು ಆಶೀರ್ವಾದ ಮಾಡಿಸ್ತೇನೆ.
Kundapura ಹೋಲಿ ರೋಜರಿ ಚರ್ಚ್ನ ಧರ್ಮಗುರುಗಳಾದ ವಂದನೀಯ ಫಾದರ್ ಫೌಲ್ ರಿಗೋ ಕಾರ್ಯಕ್ರಮದಲ್ಲಿ ಆಶೀರ್ವಚಿಸಿದರು.
ಪ್ರೀತಿಯ ಸಮಾಜ ಬಾಂಧವರೇ, ಇವತ್ತು ವಾಲ್ಟರ್ ಡಿಸೋಜ ಅವರ ಮುಖಂಡತ್ವದಲ್ಲಿ Saint Philip Neri Credit Cooperative Society Limited ಉದ್ಘಾಟನೆ ಆಗಿದೆ. ವಾಲ್ಟರ್ ಅವರ ಈ ಪರಿಶ್ರಮಕ್ಕೆ ದೇವರು ಆಶೀರ್ವಾದ ಕೊಡಲೆಂದು ನಮ್ಮ ಎಲ್ಲರ ಪ್ರಾರ್ಥನೆ. ಇಂದಿನ ಯುಗದಲ್ಲಿ, ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವಿದ್ದೇವೆ. ಹಲವಾರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸೊಸೈಟಿಗಳು ನಮ್ಮ Kundapura ದಲ್ಲಿ ಸ್ಥಾಪನೆಯಾಗಿವೆ, ನಡೀತಾ ಇವೆ. ವಾಲ್ಟರ್ ಅವರು ಅವರು ಇಲ್ಲಿ ಮುಖಂಡತ್ವ ವಹಿಸಿ ನಮ್ಮ ಸಮಾಜಕ್ಕೆ ಏನಾದರೂ ಕೊಡಬೇಕಂತ ಇವಾಗಲೇ ಅವರ ತೆರಿಗೆ ವೃತ್ತಿಯ ಮುಖಾಂತರ ಮಾಡ್ತಾ ಇದ್ದಾರೆ. ಈಗ Credit Cooperative ಸೊಸೈಟಿಯ ಮುಖಾಂತರ ಸೇಂಟ್ ಫಿಲಿಪ್ ನೆರಿ ಅವರ ಆದರ್ಶದಂತೆ ಅವರ ನೆರಳಿನಲ್ಲಿ ಈ ಒಂದು ಸಂಸ್ಥೆಯನ್ನು ಅವರು ಸ್ಥಾಪಿಸಿದ್ದಾರೆ. ಅವರಿಗೆ ಶುಭವಾಗಲಿ. ಇದೊಂದು ಚಾಲೆಂಜಿಂಗ್ ಜಾಬ್. ನಮ್ಮ ಸಮಾಜಕ್ಕೆ ಇದರ ಮುಖಾಂತರ ಸಾಲ ಸಿಗಲಿ ಹಾಗೂ ಆ, ಹಲವಾರು ಜನ ಇಲ್ಲಿಗೆ ಬರುವವರಿದ್ದಾರೆ. ಅವರನ್ನೆಲ್ಲರನ್ನು ದೇವರು ಹರಸಲಿ, ಹಾಗೆಯೇ ಇಲ್ಲಿಂದ ಅವರಿಗೆ ಸೇವೆ ಸಿಗುವಂತಾಗಲಿ ಅಂತ ಪ್ರಾರ್ಥಿಸಿ ಮಗದೊಮ್ಮೆ ವಾಲ್ಟರ್ ಅವರಿಗೆ ಶುಭ ಹಾರೈಸ್ತೇನೆ.
ಕಾರ್ಯಕ್ರಮದಲ್ಲಿ ಯುಎಸ್ ಶೆಣೈ ಅಭಿನಂದನಾ ನುಡಿಗಳನ್ನಾಡಿದರು.
ನಮ್ಮ ಫಾದರ್ ಪೌಲ್ ಅವರ ಆಶೀರ್ವಾದದ ಮಿತ್ರರಾದ ಹಿರಿಯ ಗುತ್ತಿಗೆದಾರ ರವಿಕಿರಣ್ ಅವರ ರವಿ ಅವರೇ ಹಾಗೂ ನಮ್ಮ ಹಲವು ಹಲವು ದಶಕಗಳ ಮಿತ್ರರಾದ ವಾಲ್ಟರ್ ಸೋಜ ಅವರೇ, ಮತ್ತೆ ಈಗ ನೇರ್ದ ಅವರ ಕುಟುಂಬ ಸದಸ್ಯರೇ ಮತ್ತು ಸಿಬ್ಬಂದಿ ವರ್ಗದವರೇ. ವಾಲ್ಟರ್ ಅವರು ನಮ್ಮ ಮನೆಯವ್ರಿಗೆ ಗೊತ್ತಿದೆ, ನಾ ಮೂರ್ನಾಲ್ಕು ದಶಕಗಳಿಂದ ಏನೇನ್ ಪ್ರಯೋಗ ಮಾಡಿದ್ರಂತಿಲ್ಲ. ನಮ್ಮ Kundapura ದಲ್ಲಿ ಅವರಷ್ಟು ಸಾಹಸ ಮಾಡಿದವರು ಯಾರು? ಒಬ್ಬ ತೆರಿಗೆ ಸಲಹೆಗಾರರಾಗಿ ಇವತ್ತು ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ ಮತ್ತು ಹೊಸದಾಗಿ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡುವಲ್ಲಿ ಒಳ್ಳೊಳ್ಳೆ ಚಿಂತನೆಗಳನ್ನು ನಮ್ಮ ವಾಲ್ಟರ್ ಅವರಿಗೆ ಬರ್ತದೆ. ಹಾಗೆ ಅವರೊಟ್ಟಿಗೆ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕಲಿಸುವಂತ ಕಾರ್ಯಕ್ರಮ, ತೆರಿಗೆಯ ಬಗ್ಗೆ ಮಾಹಿತಿ ನೀಡುವಂತ ಕಾರ್ಯಕ್ರಮ ಮತ್ತು ಅವರ ಉದ್ಯಮ, ನಮ್ಮ ಫರ್ನಿಚರ್ ಉದ್ಯಮ ಎಲ್ಲದರಲ್ಲೂ ಸಹ ಅವರು ಬಹಳ ಯಶಸ್ವಿ ಗಳಿಸಿದವರು ಮತ್ತು ತೆರಿಗೆ ಸಲಹೆಗಾರರಾಗಿ ತುಂಬಾ ಜನ ಆತ್ಮೀಯರಾದವರು. ಈಗ ಕೋಆಪರೇಟಿವ್ ಸೊಸೈಟಿ ಇದ್ರಲ್ಲಿ ಅವ್ರು ಯಾವಾಗಲೂ ಬರ್ಬೇಕಿತ್ತು. ಫೈನಾನ್ಸ್ ಇದ್ರಲ್ಲಿ ಬಹಳ ಎಕ್ಸ್ಪರ್ಟ್ ಅವರು. ಆದ್ರೂ ಕೊನೆಗೂ ನಮ್ಮ ಈ ಸಹಕಾರಿ ಕ್ಷೇತ್ರದ ಕೆಲವು ಅಗತ್ಯತೆಗಳನ್ನು ಗಮನಿಸಿ ಅವರು ಈಗಾಗಲೇ ರವಿಕಿರಣ್ ಹೇಳಿದಾಗೆ ಇವತ್ತು ಬ್ಯಾಂಕ್ನಲ್ಲೆಲ್ಲ ತಮಿಳಿನವರು, ಕೇರಳದವರು, ಮಲಯಾಳಿಗಳು ಒಂದು ಸೇರಿದ್ದಾರೆ ನಮ್ಮ ಮಧ್ಯೆ. ಹಾಗಾಗಿ ಆತ್ಮೀಯತೆ ಆತ್ಮೀಯತೆ ಇರುವುದಿಲ್ಲ, ಒಂದು ಪ್ರಾಕ್ಟಿಕಲ್ ಆಗಿ ಇರ್ತದೆ. ಆದ್ರೆ ಈ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಮ್ಮವರೇ ನಮ್ಮವರಿಗೆ ಸಾಲ ಕೊಡೋದು, ನಮ್ಮವರನ್ನ ಪ್ರಗತಿ ಮಾಡುವುದು ಅಂತ ಒಂದು ಉತ್ತಮವಾದ ಆ, ಒಂದು ಕೆಲಸವನ್ನ ನಮ್ಮ ವಾಲ್ಟರ್ ಅವರು ಇವತ್ತು ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಅಂದ್ರೆ ಸೈಂಟ್ ಫಿಲಿಪ್ ನೇರಿ ಅಂತ ಒಂದು ಹೆಸರಿಟ್ಟು ಕೋಆಪರೇಟಿವ್ ಸೊಸೈಟಿ. ನಾನು ಹಿಂದೆ ಎಲ್ಲ ಫಾದರ್ಗಳನ್ನು ಮತ್ತು ಸಂತರ ಇದನ್ನು ಓದ್ತಿರುವಾಗ ಸೈಂಟ್ ಫಿಲಿಪ್ ನೇರಿ ನಮ್ಮ ಪ್ರಪಂಚದ ಅತ್ಯುತ್ತಮ ಒಬ್ಬ ಪಾಂಡಿತ್ಯವುಳ್ಳ, ಮಾನವೀಯ ಗುಣಗಳುಳ್ಳ ಮತ್ತು ಜೀವನ ಮೌಲ್ಯವನ್ನ ಹೇಗೆ ನಮ್ಮ ಯೇಸು ಕ್ರಿಸ್ತ ಅವರು ನಮ್ಗೆ ಮಾನವೀಯ ಮೌಲ್ಯ, ಜೀವನ ಮೌಲ್ಯವನ್ನು ಕಲಿಸ್ತಾರೋ ಅಂತ ಒಂದು ಅತ್ಯುತ್ತಮವಾದ ಒಂದು ದಾರ್ಶನಿಕ ನುಡಿಗಳನ್ನ ನಮ್ಮ ಪ್ರಪಂಚಕ್ಕೆ ಕೊಟ್ಟವರು. ಅವರ ಹೆಸರಲ್ಲಿ ಸೊಸೈಟಿ ಮಾಡಿದ್ದಾರೆ. ಹಾಗಾಗಿ ಯಶಸ್ವಿ ಆಗ್ಲೇಬೇಕು, ಯಶಸ್ವಿ ಆಗ್ಲಿ ಅಂತ ಅವರಿಗೆ ಹಾರೈಸಿ ನಾನು ಮಾತನಾಡಿಸ್ತೇನೆ.
ಪ್ರಥಮ ದರ್ಜೆ ಕಾಮಗಾರಿ ಗುತ್ತಿಗೆದಾರರಾದ ರವಿಕಿರಣ್ ಡಿ ಕೋಸ್ಟಾ, ಸೊಸೈಟಿಯ ಪ್ರವರ್ತಕರಾದ ವಾಲ್ಟರ್ ಡಿಸೋಜ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶ್ರೀಮತಿ ಜೋಸ್ಪಿನ್ ಡಿಸೋಜ ಸ್ವಾಗತಿಸಿ, ಕುಮಾರಿ ಅಲಿಶಾ ಡಿಸೋಜ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.